ಐತೆ ಎರಡು ಗಾಡಿ ಅಲ್ಲಿ ಸಾಂಗ್ಲಿಂದ ಜೊತೆಗೆ ಬಂದಿದ್ದು. ನಮ್ಮದು ಅದು 2038 ರೀಸೆಂಟಾಗಿ ತಗೊಂಡಿದ್ದು ಗಾಡಿ. ಇದು ಜೋಗನಹಳ್ಳಿ ಹತ್ರ ಬಂದರೆ ನಮ್ಮ 0892 ಸಿಕ್ತು. ಇದ್ರದ್ದು ಬಂದು ಫರ್ಚ್ ಕಟ್ಟಾಗ್ಬಿಟ್ಟೈತೆ, ನೋಡ್ಬೋದು ಮೇಲ್ಗಡೆ ಅಲ್ಲಿ ಕ್ರಾಕ್ ಬಂದೈತೆ ನೋಡ್ರಿ. ಏ ನನ್ನ ಗಾಡಿ ಡ್ಯಾಶ್ ಕ್ಯಾಮ್ ಐತೆ, ತೋರಿಸ್ಲಾ ನಿನಗೆ? ತಗೋ ತೋರಿಸ್ಲಾ? ಡ್ರೈವಿಂಗ್ ಸ್ಕೂಲ್ಗಳಿಗೆ ಹೋಗಿ ಡ್ರೈವಿಂಗ್ ಕಲೆ. ನೀನ್ ಹೇಳ್ಬೇಡ, ನೀನ್ ಹೇಳು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ನಿನ್ನೆ ವ್ಲಾಗ್ ಬಂದು ಇಲ್ಲಿಗೆ ಎಂಡ್ ಮಾಡಿದ್ದು, ಇವಾಗ ಇಲ್ಲಿಂದ ವ್ಲಾಗ್ ಕಂಟಿನ್ಯೂಷನು. ಇಲ್ಲಿಂದ ನಾವು ಸೀದಾ ಇವಾಗ ಚನ್ನಪಟ್ಟಣಕ್ಕೆ ಹೋಗಬೇಕು. ನಮ್ಮ ಮಂಜುಬಾಯಿ ಗಾಡಿ ಕೂಡ ಇಲ್ಲೇ ಐತೆ. ಎರಡು ಗಾಡಿ ಅಲ್ಲಿ ಸಾಂಗ್ಲಿಂದ ಜೊತೆಗೆ ಬಂದಿದ್ದು. ಇಬ್ಬರು ನಾನ್ ಸ್ಟಾಪಾಗಿ ಹೋಗ್ತಾನೆ ಇದ್ದೀವಿ. ಇವಾಗ ದಾವಣಗೆರೆ ಹೆಬ್ಬಾಳ್ ಟೋಲಲ್ಲಿ ಇದ್ದೀವಿ. ಮಂಜಣ್ಣ ನಾನು ಹಿಂದೆ ಮುಂದೆ ಹಿಂದೆ ಮುಂದೆ ಬಂದ್ವಿ ನಡ್ರಿ. ಸರ್ ಇಬ್ರು ಮಲಗಿದ್ದಾರೆ, ಅವ್ರು ಡಿಸ್ಟರ್ಬ್ ಮಾಡೋದು ಬೇಡ, ಎಷ್ಟಾಗುತ್ತೋ ಅಷ್ಟು ಹೊಡಿಯೋಣ. ಅವ್ರು 4 ಗಂಟೆವರೆಗೆ ಗಾಡಿ ಓಡಿಸ್ಕೊಟ್ಟವ್ರೆ. ನಮ್ದು ಆ ಕಡೆಯಿಂದ ಒಂದು ಗಾಡಿ ಬರ್ತಾ ಐತೆ, ಮೋಸ್ಟ್ಲಿ ಇಲ್ಲೇ ಎಲ್ಲ ಬರ್ತಾ ಇರ್ಬೇಕು. GPS ಅಲ್ಲಿ ಚೆಕ್ ಮಾಡಿದ್ರೆ ಇಲ್ಲೇ ಆಪೋಸಿಟ್ ಬರ್ತಾ ಐತೆ ಅಂತ ತೋರಿಸ್ತಾ ಐತೆ. ಮೋಸ್ಟ್ಲಿ ಅಂಡರ್ ಪಾಸ್ ಹತ್ರ. ಹಾಂ, ಇಲ್ಲಿ ಬರ್ತಾ ಐತೆ ನೋಡ್ರಿ, ಕಾಣುತ್ತೆ ನೋಡಿ. ನಮ್ಮದು ಅದು 2038 ರೀಸೆಂಟಾಗಿ ತಗೊಂಡಿದ್ದು ಗಾಡಿ. ಇಲ್ಲೇ ಹೋಗ್ತಾ ಇದೆ. ಅದು ಮ್ಯಾಂಗೋ ಲೋಡ್ ಹಾಕೊಂಡು ಮಹಾರಾಷ್ಟ್ರಕ್ಕೆ ಹೋಗ್ತಾ ಐತೆ, ರತ್ನಗಿರಿಗೆ. ಜೋಗನಹಳ್ಳಿ ಹತ್ರ ಬಂದರೆ ನಮ್ಮ 0892 ಸಿಕ್ತು. ಇದ್ರದ್ದು ಬಂದು ಫರ್ಚ್ ಕಟ್ಟಾಗ್ಬಿಟ್ಟೈತೆ, ನೋಡ್ಬೋದು ಮೇಲ್ಗಡೆ ಅಲ್ಲಿ ಕ್ರಾಕ್ ಬಂದೈತೆ ನೋಡ್ರಿ. ಅಲ್ಲಿ ಫುಲ್ಲು ಕ್ರಾಕ್ ಬಂದ್ಬಿಡೈತೆ. ಅದು ಕಟ್ಟಾಗಿ ಕೆಳಗೆ ಬಿದ್ದಿದ್ದು. ನಿನ್ನೆ ನೈಟು ಜುಗಾಡ್ ಮಾಡ್ಕೊಂಡು ಬೋಲ್ಟ್ಗಳು ಹಾಕೊಂಡು ಲೋಡ್ ಮಾಡ್ಕೊಂಡು ಬಂದಿದ್ದಾರೆ. ಅದು ನಾನು ದುರ್ಗದಲ್ಲಿ ಚೇಂಜ್ ಮಾಡಿಸಿ ಕಳಿಸ್ಬೇಕು ಅದನ್ನು. ಫರ್ಚು ಸ್ವಲ್ಪ ಗಾಡಿ ಲೆಫ್ಟಿಗೆ ಹೊಲದ್ರಿಂದ ಫರ್ಚ್ ಕಟ್ಟಾಗ್ಬಿಡವೆ. ಇದು ಎರಡನೇ ಸರಿ ಕಟ್ಟಾಗಿರೋದು. ಕಟ್ಟೆ ಹೊಡಿಸ್ಬೇಕು ಇದಕ್ಕೆ. 3 3 4 4 ಬ್ಲೇಡ್ ಎಕ್ಸ್ಟ್ರಾ ಹೊಡಿಸಿದ್ರೇ ಅದು ತಡೆಯೋದು, ಇಲ್ಲಾಂದರೆ ಹಗಲೆಲ್ಲ ಕಟ್ಟಾಗ್ತಾ ಇರ್ತದೆ. ಎಲ್ಲೋ ನಿಲ್ಲಿಸ್ಲೇಬಾರ್ದು ಅಂತ ಬಂದ್ವಿ. ಹೆಂಗೋ ನಮ್ ಗಾಡಿ ಸಿಕ್ತು, ಅದು ಸ್ವಲ್ಪ ಫರ್ಸ್ ನೋಡ್ಬೇಕಿತ್ತು, ಹಂಗಾಗಿ ನಿಲ್ಸಿದ್ವಿ. ಜೋಗನಹಳ್ಳಿಗೆ ತುಂಬಾ ಜನ ಪರಿಚಯ ಇರೋರು ಇದ್ದಾರೆ, ಎಲ್ಲ ಒಂದೇ ಸಾರಿ ಸಿಕ್ಬಿಟ್ರು. ಒಂದ್ 10-15 ಜನ ಎಲ್ಲ ಮಾತಾಡ್ಸ್ಕೊಂಡು ಟೀಗಿ ಕುಡ್ಕೊಂಡು ಬರೋ ಅಷ್ಟೊತ್ತಿಗೆ ಇಲ್ಲೇ ಅರ್ಧ ಗಂಟೆ ವೇಸ್ಟ್ ಆಗೋಯ್ತು. ನಮ್ ಟೈಮ್ ಹಿಂಗೆ ಬ್ರೋ ವೇಸ್ಟ್ ಆಗೋದು. ಹಾ, ಆರಾಮಣ ಆರಾಮಣ. ಏನ್ ಬ್ರೋ, ನಮ್ ಟೈಮ್ ಹಿಂಗೆ ವೇಸ್ಟ್ ಆಗೋದು, ಏನಂತೀರಾ? ಇದು ಗಾಡಿ ಕೂಡ ನಮ್ಮ ಆಫೀಸಾಗ ಲೋಡ್ ಆಗಿದ್ದು. ಮೂರು ಗಾಡಿನೂ ಹಿಂದೆ ಮುಂದೆ ಹಿಂದೆ ಮುಂದೆ ಹೋಗ್ತಾ ಇದೀವಿ. ಅದ್ ನಮ್ಮ ಮಂಜಣ್ಣಂದು ಆಲ್ರೆಡಿ ಮುಂದೆ ಹೋಗ್ಬಿಟ್ಟೈತೆ. ನಮ್ಮನ್ ಬಿಟ್ಟೋಗ್ಬಿಟ್ನಲ್ಲ ಬ್ರೋ ಅಂತ ಮಂಜಣ್ಣ. ಹಾ ಹಾ, ಅದೇ ದಾವಣಗೆರೆಗೆ ಬರೋ ಕವರ್ ಮಾಡಿದ ನಮ್ಮನ್ನ.
ರಾತ್ರಿ ನಾವು ಬಿಟ್ಟು ಬಂದಿದ್ದು.
ದಾವಣಗೆರೆಯಿಂದ ಜೊತೆಗೆ ಬಂದ್ವಿ. ಮತ್ತೆ ರೋಡ್ ಕೆಲಸ ನಡೀತಾ ಇದೆ, ರೋಡ್ ಕೆಲಸ ನಡೀತಾ ಇದೆ. ಗೋಸ್ಲೋ ಗೋಸ್ಲೋ.
ಗಾಡಿನ ಸದ್ಯಕ್ಕೆ ಅಲ್ಲಿ ನಿಲ್ಲಿಸಿ ಬಂದಿದ್ದೀವಿ ಟಿಫನ್ ಮಾಡೋಣ ಅಂತ. ಸ್ಪೆಷಲ್ ಚಿತ್ರಾನ್ನ 12 ಗಂಟೆಗೆ ಬಂದರೆ ಇಂಥದ್ದೇ ಸಿಗತ್ತೆ ತಿಂಡಿ ತಿನ್ನೋಕ್ಕೆ. ಏನಂತೀರ ಬ್ರೋ, ಕರೆಕ್ಟಾ? ನೋಡಿ, ಸ್ಪೆಷಲ್ ಚಿತ್ರಾನ್ನ ತಿಂತಾ ಇದೀವಿ ಇವತ್ತು. ಎಂಥ ಕಚಡ ಡ್ರೈವಿಂಗ್ ಮಾಡ್ತಾನಂದ್ರೆ ಈ ಬಸ್ಸನು. ಬಸ್ ನಂಬರ್ ನೋಡ್ಕೊಳ್ರಿ, KL 11 F 0382. KSRT bus ಅವ್ರಿಗೆ ಎರಡು ಕೊಂಬಿರ್ತಾವ ಗೊತ್ತಿಲ್ಲ. ಆಪೋಸಿಟ್ ನೋಡಿ ಕಾರ್ಗಳು, 2-3 ಕಾರ್ಗಳು ಬರ್ತಾ ಇದ್ರು. ಅವ್ನು ಹೋಗ್ತಾ ಇರೋ ಹುಟ್ಟು ನೋಡಿ ಯಾವ ರೇಂಜಿಗೆ ಐತೆ. ಲೈನ್ ಮೇಲೆ ಹೋಗ್ಬೇಕು, ಲೆಫ್ಟ್ ಟ್ರ್ಯಾಕಾಗಿ ಹೋಗಕ್ಕೆ ಬರಲ್ಲ ಅವ್ನಿಗೆ. ಅಲ್ಲಣ್ಣ ಮಿರರ್ ನೋಡ್ಕೊಂಡು ಎಳಿಯೋಣ ಅಂತ ಹೇಳಕ್ ಹೋದ್ರೆ ಅಣ್ಣನಿಗೆ ನೋಡಿ ಡೋರ್ ತೆಗೆದು ಬಾರೋ ಅದೇನು ಕಿತ್ಕೊಂತಿ ಕಿತ್ಕ ಅಂತ ಕೈ ತೋರಿಸ್ ಬೇರೆ ಕರಿತವನೆ. ಇಲ್ಲಿ ಸಮಸ್ಯೆ ಏನಪ್ಪ ಅಂದ್ರೆ ಈ ಅಣ್ಣ ನೋಡಿ ಕೈ ಹೊರಗೆ ಇಟ್ಕೊಂಡು ಕುಂತಿಯಾನೆ. ಈ ಗಾಡಿ ಬಸ್ ಓವರ್ಟ್ಯಾಕ್ ಮಾಡಿದ್ಮೇಲೆ ಏಕ್ ಸಡನ್ ಆಗಿ ಲೆಫ್ಟ್ಗೆ ಎಳ್ದಿದ್ರಿಂದ ಈ ಅಣ್ಣನ ಕೈಗೆ ನಮ್ಮ ಮಿರರ್ಗೆ ಟಚ್ ಆಗಿ ಅಣ್ಣನ ಕೈ ಮುರಿದೋಗ್ಬೇಕಿತ್ತು.
ಅವಣ್ಣ ಕೈ ಹೊರಗ್, ಏ ಮಂಗ, ಅವಣ್ಣ ಕೈ ಹೊರಗೆ ಇಟ್ಕೊಂಡ್ ಕುತ್ಕೊಂಡಾನೆ, ಏನ್ ಮಾಡವನೆ?
ಆಪೋಸಿಟ್ ಕಾರ್ ಬರ್ತಿಲ್ವಾ ಅಲ್ಲಿ? ಏನ್ ದುರಂಕಾರ ಬೋಳಿ ಮಕ್ಕಳ ನಿಮ್ಗೆ? ಏನ್ ದುರಂಕಾರ ರೋಡಲ್ಲಿ? ಅವಣ್ಣನ್ ಕೇಳಲ್ಲಿ, ಜಸ್ಟ್ ಮಿಸ್ ಅವಣ್ಣನ್ ಕೇಳಲ್ಲ.
ಏ ಅವಣ್ಣನ್ ಕೇಳ, ಅಲ್ಲಿ ಬಂದಲ್ಲ ಕೈ ಮುರಿದೋಗಿ ನೀನ್ ಕಟ್ಕೊಡ್ತಿದ್ದ ಅವಣ್ಣಂಗೆ ಲೆಫ್ಟಿಗೆ.
ನನ್ನಲ್ಲ, ಗಾಡಿ ಕೂತಿರೋ ಕೇಳು, ಕೈ ಜಸ್ಟ್ ಮಿಸ್ ಕೈ ಹೊಡೆದಿದ್ರೆ.
ಏ ನನ್ ಗಾಡಿ ಡ್ಯಾಶ್ ಕ್ಯಾಮ್ ಐತೆ, ತೋರಿಸ್ಲಾ ನಿನಗೆ? ತಗೋ ತೋರಿಸ್ಲಾ?
ಅವಣ್ಣ ಕೈ ಹಿಂಗೆ ಎತ್ಕೊಂಡು ಪಾಪ ಹೋಗ್ ಕೇಳೋ ಬಲೆ.
ಏ
ಪ್ಯಾಸೆಂಜರ್ ಸೇಫ್ಟಿ ಮಾಡೋರು 2024 1ನೇ ತಿಂಗಳು 10ನೇ ತಾರೀಕು ತುಮಕೂರು RTO ಈ ಗಾಡಿಗೆ ಚೆಕ್ ರಿಪೋರ್ಟ್ ಇಶ್ಯೂ ಮಾಡಿದ್ದಾರೆ. ಈ ಗಾಡೀಲಿ ಏನು ಡಾಕ್ಯುಮೆಂಟ್ ಕಮ್ಮಿ ಇತ್ತು ಅದಂತೂ ಗೊತ್ತಿಲ್ಲ ನಮಗೆ. ಅದಾದ್ಮೇಲೆ ಮಂಡ್ಯ RTO ಈ ಗಾಡಿ ಡಾಕ್ಯುಮೆಂಟ್ಸ್ನ ಲಾಕ್ ಮಾಡಿದ್ದಾರೆ. ಹಂಗಾದ್ರೂ ಈ ಗಾಡಿ ರೋಡಲ್ಲಿ ಹೆಂಗೆ ಓಡಾಡ್ತೈತೆ ಅಂತ ದೇವ್ರಿಗೆ ಗೊತ್ತು. 1.5 ವರ್ಷ ಆದರೂ ಗೌರ್ಮೆಂಟ್ ಬಸ್ಸು ಒಂದು ಚೆಕ್ ರಿಪೋರ್ಟ್ನ ಕ್ಲಿಯರ್ ಮಾಡ್ಕೊಂಡೇ ಇಲ್ಲ. ಇನ್ನು ಇವರು ಪ್ಯಾಸೆಂಜರ್ ಸೇಫ್ಟಿ ಬಗ್ಗೆ ಮಾತಾಡ್ತಾರೆ.
ರೋಡ್ ತುಂಬಾ ಓಡಿಸ್ಕೊಂಡ್ ಬರ್ತೀರಾ ಗೌರ್ಮೆಂಟ್ ಅವರು? ಏನಂದೆ? ಏನು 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 ಅವನ್ಗೇನಾಗಿದ್ರೆ ಗಾಡಿ ಟಚ್ ಆಗಿರ್ ನೀನ್ ಏ ಇವಾಗ ಏನ್ ಹೇಳ? ಇವಾಗ ಏನ್ ಹೇಳ? ನಿಂದೇನ್ ಹೇಳ? ನಿಂದೇನ್ ಹೇಳ ಇವಾಗ? ನಿಂದೇನ್ ಹೇಳ? ನಿಂದೇನ್ ಹೇಳ? ನಿಂದೇನ್ ಹೇಳ?
ಇವ್ರಿಗೆ ಬಂಡ ಧೈರ್ಯ ಏನು ಅಂದರೆ KSRTC government ಡ್ಯೂಟಿಲಿರೋರ್ನ ಯಾರು ಕೈ ಮಾಡೋ ಅಧಿಕಾರ ಇವ್ರಿಗಿಲ್ಲ. ಹಂಗಾಗಿ ಕೈ ಮಾಡಿದ್ರು ನಮ್ಮ ಮೇಲೆ FIR ಆಗೋ ಚಾನ್ಸಸ್ ಇರ್ತದೆ. ಹಂಗಾಗಿ ಇವ್ರಿಗೆ ದುರಹಂಕಾರ, ಹಂಗಾಗಿನೇ ಇಷ್ಟು ಇವ್ರು ರೋಪ್ ಹಾಕೋದು.
ನೀನ್ ಕೊಂಡ್ಕೊಂಡಿದ್ಯಾ ರೋಡ್ನ? ಆಪೋಸಿಟ್ ಕಾರ್ ಬಂದ್ರೆ ನೀನ್ ಕೊಂಡ್ಕೊಂಡಿದ್ಯಾ ರೋಡು? ನಿನಗ್ ಕೊಟ್ಟವ್ರ? ನಿನಗ್ ಕೊಟ್ಟವ್ರ? ನಿನಗ್ ಕೊಟ್ಟವ್ರ? ನಿನಗ್ ಕೊಟ್ಟವ್ರ ಹೇಳು.
ನೋಡಿ, ಅವ್ರ ಬಸ್ ಕಂಡಕ್ಟ್ರು ಅವರು ಬ್ಯಾಕ್ ಸೈಡಲ್ಲಿ ಅವಣ್ಣ ಕೈ ಹೊರಗೆ ಕುಂತಿದ್ರಲ್ಲ, ಅವ್ರ ಮುಂದಿನ ಸೀಟಲ್ಲಿ ಕುಂತಾರೆ. ಅವ್ರ ಕಣ್ಣಾರೆ ನೋಡಿರೋದಕ್ಕೆ ಅವ್ರು ಏನು ಮಾತಾಡ್ತಾನಿಲ್ಲ, ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಕೊನೆಗೂ ಆ ಕಂಡಕ್ಟ್ರು ಬಸ್ ಅವ್ರದ್ದೇ ತಪ್ಪು ಅಂತ ಗೊತ್ತಿರೋದಕ್ಕೆ ಅವ್ರು ಕೆಳಗೆ ಇಳಿದು ಬರಲಿಲ್ಲ.
ಗಾಡಿ ಟಚ್ ಆಗಿದ್ರೆ ಯಾವ ಬೋಳಿ ಮಗ ಬಂಡವಾಳ ಹಾಕಿದ್ರೆ ನಮ್ಮ ಅಪ್ಪ ನಿಮ್ಮ ಅಪ್ಪನ ಮನೆಯವರಲ್ಲ.
ಏ ನೀನ್ ಬಂಡವಾಳ ಹಾಕಿಲ್ಲ ಮಾತಾಡ್ಬೇಡ. ನಮ್ಮನ್ 30 ಲಕ್ಷ ಬಂಡವಾಳ ಹಾಕಿರೋದು ನಾವು. ಡ್ರೈವರ್ ಆಗಿದ್ರೆ
ಡ್ರೈವರ್ ಯಾವ ನೀನು?
ನೀನು ಏ ಯಾವ ನೋಡಕ್ಕೆ ನೆಟ್ಟಿಗೆ ಮಾತಾಡ್ ಮಗನೇ ಮಗನೇ. ಫಸ್ಟು ಇನ್ನೊಂದ್ಸರಿ ಡ್ರೈವಿಂಗ್ ಸ್ಕೂಲ್ಗಳಿಗೆ ಹೋಗಿ ಡ್ರೈವಿಂಗ್ ಕಲೆ. ನೀನ್ ಹೇಳ್ಬೇಡ, ನೀನ್ ಹೇಳ್ಬೇಡ, ನನಗೆ ಹೇಳ್ತೀನಿ. ನೀನೇನು ಹೇಳು, ನಿಂದೇನ್ ಹೇಳು, ನಿಂದೇನ್ ಹೇಳು, ನಿಂದೇನ್ ಹೇಳು.
ಡ್ರೈವಿಂಗ್ ಕಲ್ತ್ಕೊಂಡ್ ಬರಬೇಕು ನನ್ನ ಮಗನ ಫಸ್ಟ್ ಹೋಗಿ ಲೌಡಕ್ಕೆ ಬಾಲ್.
KSRTC ಬಸ್ಸರ್ಗೇನೋ ಉಚ್ಕೊಂಡ್ಬಿಟ್ಟು ಆರಾಮಾಗಿ ಸಂಜೆಗೆ ಮನೆಗೆ ಹೋಗ್ತಾರೆ. ಕೋರ್ಟು ಕಚೇರಿ ಅಂತ ಅಲ್ಲಿ ನಾವು ಪ್ರೈವೇಟ್ ಗಾಡಿಗಳವರು. ಇದು ಎಲ್ಲ KSRTC ಡ್ರೈವರ್ಗಳಿಗೂ ಅನ್ವಯಿಸಲ್ಲ. KSRTC ಕೂಡ ನಾವು ಒಳ್ಳೊಳ್ಳೆ ಟಾಪ್ ಎಕ್ಸ್ಪೀರಿಯನ್ಸ್ ಇರೋ ಡ್ರೈವರ್ಗಳು ನೋಡಿದ್ದೀವಿ. ಈ ಲಂಚ ಕೊಟ್ಬಿಟ್ಟು ಈ ಚಿಕ್ಕ ಗಾಡಿಗಳು ಓಡಿಸ್ಕೊಂಡ್ರು ಒಂದೇ ಸಾರಿ KSRTC ಡಿಪಾರ್ಟ್ಮೆಂಟಿಗೆ ಬರ್ತಾರಲ್ಲ, ಅಂಥವ್ರೆ ಇಂಥ ತರಲೆ ಆಟಗಳು ಆಡೋದು. ಶೇರ್ ಮಾಡಿ ಈ ವಿಡಿಯೋನ, KSRTCವರೆಗೂ ತಲುಪಬೇಕು. ಮತ್ತು ಇದು ಯಾವ ಡಿಪೋದಂತ ಕನ್ಫರ್ಮೇಷನ್ ಇಲ್ಲ, ಮೈಸೂರು ಅಥವಾ ಮದ್ದೂರು, ಮಂಡ್ಯ ಡಿಪೋದಿರ್ಬೇಕು, ಅಲ್ಲಿವರೆಗೂ ತಲುಪಬೇಕು ಈ ವಿಡಿಯೋ. 5 ನಿಮಿಷಕ್ಕೆ ರೋಡ್ ಗೀಡ್ ಎಲ್ಲ ಬ್ಲಾಕ್ ಮಾಡಿಕ್ಕಿದೀವಿ ಜಗಳ ಮಾಡಕ್ಕೆ. ನೋಡ್ರಿ, ಮಕ್ಕಳೆಲ್ಲ ಒಂದಾಗಿ ಬರ್ತಾರೆ KSRTC ಅವರು. ಹಿಂದೆ ಗಾಡಿಗಳಿದಾವ್ರ, ಹಿಂದೆ ಗಾಡಿಗಳು ಇರ್ಬೋದು ನೋಡಿ, ಲೆಫ್ಟ್ ಕೊಡ್ಕೊಂಬರ್ರಿ. ಎಂತ ದುರಂಕಾರದ ನನ್ನ ಮಕ್ಕಳಂದ್ರೆ KSRT ಡ್ರೈವರ್ಗಳು. ಬಂಡವಾಳ ಹಾಕಿದ್ರೆ ಸ್ವಂತ ದುಡ್ಡುಗಳು ಗೊತ್ತಾಗಿರ್ತದೆ. ಅವರು ಡ್ರೈವರೇ, ನಾನು ಒಪ್ಕೊಂತೀನಿ ಗುರು. ನಾವು ಡ್ರೈವರ್ಗಳಾಗಿ ಡ್ರೈವರ್ಗಳನ್ನ ಬೈತಾ ಇಲ್ಲ. ಕೆಲವ್ರು ಕಮೆಂಟ್ ಮಾಡ್ಬೋದು. ಬಟ್ KSRTC ಅವ್ರಿಗೆ ಐತಲ್ಲ ದುರಂಕಾರ, ಅಷ್ಟಿಷ್ಟಿಲ್ಲ. ಹೋದ್ರೆ ಅವ್ರ ಅಪ್ಪನ ಮನೆದೇನು ಹೋಗಂಗಿಲ್ಲ. ನಾವು 30-30 ಲಕ್ಷ ಗಾಡಿಗಳಿಗೆ ಬಂಡವಾಳ ಹಾಕಿರೋರು ಗೊತ್ತಿರ್ತದೆ ಆ ಬಾಧೆ. ಬಂದ್ ಎಳೆದ ಅಂದ್ರೆ ಬ್ರೇಕ್ ತುಳ್ಕೊಂಡು ಫುಲ್ ಲೆಫ್ಟ್ಗೆ ಎಳ್ದಿಲ್ಲ ಅಂದ್ರೆ ಗಾಡಿ ನಮ್ಮ ಶೇಪ್ ಏನು ಇರ್ತಿರ್ಲಿಲ್ಲ. ಆ ರೇಂಜಿಗೆ ಬಂದು ಲೆಫ್ಟಿಗೆ ಎಳ್ದಾನೆ. ನಾ ಟೈರೇ ಪಾಸ್ ಆಗಿಲ್ಲ, ಬೇಕು ಅಂತ ಬಂದು ಎಳ್ದಿರೋದು. ಬೇಕು ಬೇಕು ಅಂತ ಹೇಳ್ತಾನೆ, ಬೇಕು ಅಂತ ಬಂದು ಹೇಳ್ದಿದ್ದು. ಏನು ಕಿತ್ಕೊಂತೀರ ಕಿತ್ಕೊಳ್ರಿ ಇವಾಗ ಅಂತಾನೆ. ಏನು ಹೇಳ್ಬೇಕು ಅವ್ನಿಗೆ? ಯಾರನ್ನ ಮದ್ದೂರು ಮೈಸೂರು ಈ ಟೈಮಲ್ಲಿ ಮಧ್ಯಾಹ್ನ ಟೈಮಲ್ಲಿ ಅವ್ನು ನೋಡಿದ್ರೆ ಮಕ್ ಮಕ್ ಉಗಿರಿ, ಸ್ವಲ್ಪ ಗೊತ್ತಾಗೋದು ಬುದ್ಧಿನೋ ಬರ್ಲಿ ಅವನಿಗೆ. ಇಲ್ಲ ಇನ್ನೊಂದ್ಸರಿ ಡ್ರೈವಿಂಗ್ ಸ್ಕೂಲ್ಗೆ ಹೋಗಿ ಡ್ರೈವಿಂಗ್ ಕಲ್ತ್ಕೊಂಬರಕ್ಕೆ ಹೇಳ್ರಿ ಅವ್ನಿಗೆ. ಅವ್ನು ಬಾಯ್ ಬಿಟ್ರೆ ಬಂದು ಮುಟ್ರಿ ನೋಡೋಣ ಮುಟ್ರಿ ನೋಡೋಣ ಅಂತಾನಲ್ಲ, ಅವ್ನು ಯೂನಿಫಾರ್ಮ್ ಅಲ್ಲಿ ಇದ್ದಾನೆ, ಗೌರ್ಮೆಂಟ್ ಕೆಲಸ ಮಾಡ್ತಾ ಇದ್ದಾನೆ. ಗೌರ್ಮೆಂಟ್ ಕೆಲಸ ಮಾಡಿರೋರ್ನ ನಾವು ಕೈ ಮಾಡಿದ್ರೆ ನಮ್ ತಪ್ಪಾಗುತ್ತೆ, ನಮ್ಮ ಮೇಲೆ ಅದು FIR ಕೂಡ ಆಗ್ಬೋದು. ಹಂಗಾಗಿ ಯೂನಿಫಾರ್ಮ್ ಇದ್ದಾಗ ನಾವು ಯಾರ ಮೇಲೂ ಕೈ ಮಾಡಕ್ ಹೋಗಲ್ಲ. ಅದೇ ಯೂನಿಫಾರ್ಮ್ ಇಲ್ದಂಗ್ ಬರ್ಲಿ ನೋಡೋಣ. ಇಷ್ಟಾದ ವಿಡಿಯೋ ನೋಡಿದ್ಮೇಲೆ ನಮಗೆ ಬೈಬೇಕು ಅಂತ ತುಂಬಾ ಜನಕ್ಕೆ ಅನ್ಸಿರುತ್ತೆ. ಪರವಾಗಿಲ್ಲ, ಬೈರಿ, ಬೈಸ್ಕೊಂತೀವಿ. ಯಾಕಪ್ಪ ಅಂದ್ರೆ ಅಲ್ಲಿ ಲೈವ್ ಆಗಿ ಯಾರು ನೋಡಿರ್ತಾರೋ ಅವ್ರಿಗೆ ಗೊತ್ತಾದ್ರ ಸಮಸ್ಯೆ. ನಮ್ಮಿಂದ ಅವನು 4-5 ಸಾರಿ ಓವರ್ಟೇಕ್ ಮಾಡಕ್ ಟ್ರೈ ಮಾಡ್ದ. ಜಾಗ ಬಿಟ್ಟಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಓವರ್ಟೇಕ್ ಮಾಡಬೇಕಾದ್ರೆ ಒಂದೇ ಸರಿ ಏಕ್ ಸಡನ್ ಆಗಿ ಬಂದು ಮೇಲೆ ಎಳ್ದಿದ್ದು. ಎಂಬ
ಜಾಗ ಬಿಟ್ಟಿಲ್ಲ ಅನ್ನೋ ಕಾರಣ ಅಲ್ಲ, ಬಿಟ್ಟಿಲ್ಲ ಅನ್ನೋ ತಪ್ಪಾಯ್ತದ. ನಾವು ಬೇಕು ಬೇಕು ಅಂತ ಬಿಟ್ಟಿಲ್ಲ.
ಜಾಗ ಹೌದು, ಆಪೋಸಿಟ್ ಆಗಿ ಫುಲ್ಲು ಗಾಡಿಗಳು ಬರ್ತಾನೆ ಇದ್ವು.
ಜಾಗ ಇದ್ರಲ್ಲ ಬಿಡೋದಲ್ಲಿ ಮುಂದ್ಗಡೆ ಒಂದು ಗಾಡಿ ಹೋಯ್ತೈತೆ. ಆಪೋಸಿಟ್ ಫಸ್ಟ್ ಆಫ್ ಆಲ್ ಅವನಿಗೆ ರೂಲ್ಸ್ ಗೊತ್ತಿರ್ಬೇಕು. ಆಪೋಸಿಟ್ ಗಾಡಿ ಇಲ್ಲ ಅಂದ್ರೆ ಸೈಡ್ ಹೊಡಿಬೇಕು, ಯಾವಾಗ ಸೈಡ್ ಹೊಡಿಬೇಕು ಅಂತ.
ಹೌದು,
ಅಲ್ಲಿ ಮುಂದೆ ಜಾಗ ಇಲ್ಲ, ನಾನು ಸೈಡ್ ನಾರ್ಮಲ್ ಫುಟ್ಪಾತ್ಗಳು ಬಿಡಕಾಯ್ತದ.
ಅವರು KSRTC ಅವ್ರ ತಲೆಯಲ್ಲಿ ಏನಿರ್ತದೆ ಅಂದ್ರೆ, ಹಿಂದೆ ಬಂದು ಹಾರನ್ ನೋಡಿದ ತಕ್ಷಣ ನಾವು ಫುಟ್ಪಾತ್ ಕೇಳ್ಕೊಂಡು ಅವ್ರಿಗೆ ದಾರಿ ಹೋಗ್ರಪ್ಪ ನೀವು ರಾಜರು ಅಂತ ಬಿಟ್ಬಿಡ್ಬೇಕು.
ಎಕ್ಸ್ಪ್ರೆಸ್ ಅವ್ರದ್ದು
ಏನ್ ನಾವೇನ್ ರೋಡಿಗೆ ಟ್ಯಾಕ್ಸ್ ಕಟ್ಟಲ್ವಾ?
ಕರೆಕ್ಟಾಗಿ ಬರೋರು ದಾರಿ ಬಿಡೋದು ಹೆಚ್ಚು, ಇನ್ನು ನನ್ನ ಮಕ್ಳಿಗೆ ದಾರಿ ಬಿಡ್ತೀವಿ ಅಷ್ಟು ಸೀನೇ ಇಲ್ಲ.
ಈಗೆಲ್ಲ ನಡೆಯಲ್ಲ. ಇತ್ತೀಚೆಗಂತೂ KSRTC ಅವ್ರದ್ದು ಅವಳೆ ಜಾಸ್ತಿ ಆಗ್ಬಿಟ್ಟೈತೆ. KSRTCಲಿ ತುಂಬಾ ಆಕ್ಸಿಡೆಂಟ್ಗಳಾಗ್ತಿದಾವೆ, ತುಂಬಾ ಅಂದ್ರೆ ತುಂಬಾ. ಯಾಕಪ್ಪ ಅಂದ್ರೆ ರೀಸೆಂಟಾಗಿ ಒಂದು ವಿಡಿಯೋ ನೋಡಿದ್ವಲ್ಲ ಬ್ರೋ, ಅವತ್ತು 40,000 ಲಂಚ ಕೊಟ್ಟು ಒಬ್ಬ 40,000 ಕೊಟ್ಟು ಸೇರ್ಕೊಂಡೆ ಅಣ್ಣ ಅಂತ ಇನ್ನೊಬ್ರು ಅಂತಾನೆ.
ನಾನು 30,000 ಕೊಟ್ಟು ಸೇರ್ಕೊಂಡೆ ಅಣ್ಣ ಅಂತ ಒಬ್ಬ ಅಂತ ಇದ್ನ. ಎಲ್ಲ ಹಂಗೆ ಅಂತಲ್ಲ, ಎಲ್ಲರೂ ಹಂಗೆ ಇರಲ್ಲ, ಕೆಲವೊಬ್ರು ಇರ್ತಾರೆ ಹಂಗೆ.
KSRTC ಹೆಚ್ಚು ಕಡಿಮೆ ನಾವು ನಮಗೂ ತುಂಬಾ ಜನ ಫ್ರೆಂಡ್ಸ್ ಇದ್ದಾರೆ, KSRTC ಕೆಲಸ ಮಾಡೋರು ಗೊತ್ತಿದ್ದಾರೆ. ಬಟ್ ಎಲ್ಲಾ ಡ್ರೈವರ್ಗಳು ಅದೇ ತರ ಅಂತ ಹೇಳಲ್ಲ. ಒಂದು ಸ್ವಲ್ಪ ಜನ ಈ ತಲೆ ನನ್ನ ಮಕ್ಳು ಇರ್ತಾರೆ, ರ್ಯಾಶ್ ಡ್ರೈವಿಂಗ್ ಹೆಂಗ್ ಬೇಕೋ ಹಂಗ್ ಹೊಡಿಯೋದು. ಏನ್ ಅಪ್ಪನ ಮನೇಲಿ ಏನೋ ಬಂಡವಾಳ ಹಾಕಿದ್ರೆ ಅದ್ರ ಕಷ್ಟ ನೋವು ಸುಖ ಎಲ್ಲ ಗೊತ್ತಿರ್ತತೆ. ಯಾರ್ದೋ ಬಂಡವಾಳ. ಅದ್ಯಾವುದೋ ಒಂದು ಕಮೆಂಟ್ ಓದ್ದೆ ಬ್ರೋ ನಿನ್ನೆ ವಿಡಿಯೋಗೆ, ಮಾಗಡಿಲಿ ಆಕ್ಸಿಡೆಂಟ್ ಆಗಿ KSRTC bus 3 ಜನ ಡೆತ್ ಆಗಿದ್ರಂತೆ. ನೆಕ್ಸ್ಟ್ ಡೇ ಅದೇ ಡ್ರೈವರ್ನ ಅದೇ ರೂಟ್ಗೆ ಹಾಕಿದ್ರು.
ಏನಾಗ್ಬೇಕು, ಯಾರಪ್ಪಂದ ಹೋಗ್ಬೇಕಿತ್ತು.
ಯಾರಪ್ಪಂದ ಬಗ್ಗೆ ಇದು ಅವ್ರಿಗೆ ಬಂಡ ಧೈರ್ಯ ಗುರು. ಏನಂದ್ರೆ ಏನು ಮಾಡಲ್ಲ ನಮ್ಮನ್ನ ಅನ್ನೋದೊಂದು ಬಂಡ ಧೈರ್ಯ ಅವ್ರಿಗೆ.
ಸಾಯಲ್ಲ ಅವರು.
ಅದರಿಂದಾನೇ ಇಷ್ಟೆಲ್ಲ KSRTC ಸಂಸ್ಥೆ ಐತಲ್ಲ, ಇಡೀ ಇಂಡಿಯಾಗೆ ಬೆಸ್ಟು ಟ್ರಾನ್ಸ್ಪೋರ್ಟೇಷನ್ ಸರ್ವಿಸ್ ಕೊಡೋದು ನಮ್ಮ KSRTCನೇ. ಅದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊಬೋದು ನಾವು ಕನ್ನಡಿಗರಾದ್ಮೇಲೆ. ಬಟ್ ಈ ತರಲೆ ಡ್ರೈವರ್ಗಳಿಂದ, ಕೆಲವು ಡ್ರೈವರ್ಗಳಿಂದ KSRTC ಹೆಸರು ಹಾಳಾಗ್ತಾ ಐತೆ. ಇವತ್ತು ಇನ್ನೊಂದು ನಾನು ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಇವತ್ತು ಹಾಕಿದ್ದೀನಿ ನೋಡಿ ಆಲ್ರೆಡಿ ಇನ್ನೊಂದು ವೀಡಿಯೋ, ಇದೇ ಥರ ಬೇರೆ ಊರಲ್ಲಿ ಆಗಿರೋದು, ನಾರ್ತ್ ಕರ್ನಾಟಕದಲ್ಲಿ ಆಗಿರೋದನ್ನು. ಸ್ವಲ್ಪ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಬಸ್ಗಳು ಓಡಿಸಿ. ನಾವು ಹೋದರೆ ಇಬ್ಬರೇ ಹೋಗೋದು, ನಿಮ್ಮ ಬಸ್ಸಲ್ಲಿ 52 ಜನ ಪ್ಯಾಸೆಂಜರ್ಸ್ ಇರ್ತಾರೆ. ಸ್ವಲ್ಪ ನೋಡಿ ಮಾಡಿ ಗಾಡಿಗಳು ಓಡಿಸೋದು ಕಲೀರಿ. ಫೈನಲ್ ಆಗಿ ಚನ್ನಪಟ್ಟಣ ರೀಚ್ ಆಗಿದ್ದಾಯ್ತು. ಮದ್ದೂರು ಬಂದು ಎಕ್ಸ್ಪ್ರೆಸ್ ವೇ ಹತ್ತಿದ್ವಿ, ಅಲ್ಲಿಂದ ಕೆಳಗಡೆ ಇಳಿತಾ ಇದ್ದೀವಿ. ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ ಒಂದು 5-6 ಕಿಲೋಮೀಟರ್ ಇದೆ ಅಷ್ಟೇ. ಹೋಗೋಣ ನಾನ್ ಸ್ಟಾಪ್ ಆಗಿ ಹೋಗಿ ಖಾಲಿ ಮಾಡ್ಸೋಣ. ನಾಳೆ ಬೇರೆ ಸಂಡೇ, ಇವತ್ತು ಬಂದಿಲ್ಲ ಅಂದರೆ ಖಾಲಿ ಮಾಡ್ತಾ ಇರಲಿಲ್ಲ. ಹಂಗಾಗಿ ನಾನ್ ಸ್ಟಾಪ್ ಆಗಿ ಬಂದು ಇವತ್ತು ಖಾಲಿ ಮಾಡಿಸ್ತಾ ಇರೋದು. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಪಾರ್ಟಿ ನಿನ್ನೆ ಗಾಡಿ ಲೋಡ್ ಆದ್ಮೇಲೆ ಬಿಲ್ ಕೊಟ್ಟಿದ್ರು, ಅದ್ರಲ್ಲಿ ನಂಬರ್ ಬರ್ಕೊಟ್ಟಿದ್ರು. ಬಟ್ ನಿನ್ನೆಯಿಂದ ನಮಗೆ ಫೋನ್ ಮಾಡ್ತಾ ಇದ್ದವ್ರು ಇನ್ನೊಂದು ನಂಬರಲ್ಲಿ ಫೋನ್ ಮಾಡ್ತಾ ಇದ್ರು, ಬೇರೆ ನಂಬರಲ್ಲಿ. ಹಂಗಾಗಿ ನಮಗೆ ಸ್ವಲ್ಪ ಡೌಟ್ ಇತ್ತು, ಅವ್ರು ಬೇರೆ ಪಾರ್ಟಿನ ಅಥವಾ ಯಾರು ಅನ್ನೋದು ಗೊತ್ತಿಲ್ಲ. ಬಿಲ್ಲಲ್ಲಿರೋ ಪಾರ್ಟಿಗೆ ಫೋನ್ ಮಾಡಿ ಕನ್ಫರ್ಮೇಶನ್ ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ. ಅಕಸ್ಮಾತ್ ಆಗಿ ಬಿಲ್ಲಲ್ಲಿ ಬೇರೆ ನಂಬರ್ ಇತ್ತು, ಯಾರೋ ಗೊತ್ತಿರೋರು ಸುಮ್ಮನೆ ಫೋನ್ ಮಾಡ್ಬಿಟ್ಟು ಅನ್ಲೋಡ್ ಮಾಡಿಸ್ಕೊಂಡು ಆಮೇಲೆ ಸುಮ್ಮನೆ ಸಮಸ್ಯೆಗಳವೆಲ್ಲ. ಒಂದ್ಸರಿ ಕನ್ಫರ್ಮೇಶನ್ ಬಿಲ್ಲಲ್ಲಿರೋ ನಂಬರ್ಗೆ ಕಾಲ್ ಮಾಡ್ಬೇಕು ನಾವು, ಅವಾಗ ಕನ್ಫರ್ಮ್ ಆಗುತ್ತೆ. ಏನ್ರ
ನಾನು ಸರಿ ಮಂಜುಗೆ ಆಟ ಆಡ್ಸಿದ್ದೆ.
ಮನ್ಸನ್ಗ?
ಸುಮ್ಮನೆ ಮಾಮೂಲಿ ನಂಬರ್ ಫೋನ್ ಮಾಡಿ ಎಲ್ಲ ಲೋಡ್ ಅಂತ ಕೇಳ್ಕೊಂಡಿದ್ದೆ.
ಹಾ ಹಾ ಹಾ
ಬೆಳಗಾಂ ಹೋಯ್ತಾ ಇದೀನಲ್ಲ, ನೀವು ಹೊಸ ನಂಬರ್ ಮಾಡಿ ನಾನು ಸಂಜೆ ಅಷ್ಟರಲ್ಲಿ ಬಂದ್ರೆ ಅನ್ಲೋಡ್ ಇಲ್ಲ, 3 ದಿನ ಊರಲ್ಲಿ ಇರಲ್ಲ ಯಾರು ಅಂತ ಹೇಳಿ ಹೇಳ್ಬಿಟ್ಟಿದ್ದೆ.
ಹಾ
ಅವನು ಟ್ರಾನ್ಸ್ಪೋರ್ಟರ್ಗೆಲ್ಲ ಫೋನ್ ಮಾಡಿ ಬಾಯಿ ಬಂದು ಬಂದು ಜಗಳನೇ ಮಾಡಾಕ್ಬಿಟ್ಟ. ಲಾಸ್ಟಿಗೆ ಹೇಳಿದ್ದೆ, ಪಾರ್ಟಿಗೂ ಬೈದಾಕ್ಬಿಟ್ಟು ನಾನು ಫೋನ್ ಮಾಡಿ, ಪಾರ್ಟಿ ನಾನು ಖಾಲಿನೇ ಮಾಡೋದು, ನಾನು ಫೋನೇ ಮಾಡಲ್ಲ, ನನ್ಗೆ ಹೆಂಗ್ ಬೋದೆ ಅಂತ ಬಿಟ್ಟು.
ಹಾ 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 ಹಿಂಗೆ ಕೆಲವು ಸಾರಿ ನಮ್ಮವರೇ ಆಟ ಆಡಿಸ್ತಿರ್ತಾರೆ. ಹಂಗಾಗಿ ಬಿಲ್ಲಲ್ಲಿರೋ ನಂಬರ್ ಫೋನ್ ಮಾಡೋದು ನಮ್ ಕರ್ತವ್ಯ ಅದು. ಈ ವರ್ಷ ಮ್ಯಾಂಗೋ ಸೀಸನ್ ಭರ್ಜರಿ ಆಗೈತೆ. ಇವೆಲ್ಲ ಲೋಕಲ್ ಗಾಡಿಗಳು, ಲೋಕಲ್ ಚಿತ್ತೂರು ಕೃಷ್ಣಗಿರಿ ಹೊಡಿಯೋಕೆ ನಿಂತಿದ್ದಾವೆ ನೋಡಿ ಗಾಡಿಗಳೆಲ್ಲ. ಇಲ್ಲಿಂದ ಲೋಡ್ ಮಾಡ್ಕೊಂಡು ಚಿತ್ತೂರು ಮತ್ತೆ ಕೃಷ್ಣಗಿರಿ ಕಡೆ ಹೋಗುತ್ತೆ. ಒಳಗೆ ಎಷ್ಟು ಗಾಡಿ ನಿಂತೀವಿ ನೋಡಿ, ಲೋಡ್ ಆಗ್ತಾ ಇದಾವೆ ಆಲ್ರೆಡಿ ಅರ್ಧ ಗಾಡಿಗಳು.
ಎಲ್ಲ ಮಾವಿನ ಮಂಡಿ ಇದೆಲ್ಲ. ನಮ್ಮ ಗ್ರಾಚಾರ, ನಮ್ಮ ಟೈಮು ಎಷ್ಟು ಕೆಟ್ಟೋಗ್ಬಿಟ್ಟೈತೆ ಅಂದರೆ, ಅನ್ಲೋಡಿಂಗ್ ಪಾಯಿಂಟಿಗೆ ಬರೋವರೆಗೂ ಒಂದೇ ಒಂದು ಡ್ರಾಪ್ ಮಳೆ ಇಲ್ಲ. ಹಗ್ಗ ಎಲ್ಲ ಬಿಚ್ಚಿ ತಾಟ್ಪಲ್ ಬಿಚ್ಚೋಣ ಅಂತ ಸ್ಟಾರ್ಟ್ ಮಾಡೋಷ್ಟೊತ್ತಿಗೆ ಮಳೆ ಸ್ಟಾರ್ಟ್ ಆಗೋಯ್ತು. ಏನು ಮಾಡ್ತೀರಾ, ಕೈ ಕಾಲು ಮುಖ ತೊಳ್ಕೊಂಡು ಸುಮ್ಮನೆ ಗಾಡಿ ಒಳಗೆ ಕೂತ್ಕೊಬೇಕು. ನೋಡಿ ಮಳೆ ಬರ್ತಾ ಇದೆ ಇವಾಗ. ನಮ್ಮ ಟೈಮೇ ಸರಿ ಇಲ್ಲ ಇವತ್ತು. ಖಾಲಿ ಮಾಡಿ ಇವತ್ತು ಇಷ್ಟೊತ್ತಿಗೆ ಲೋಡ್ ಮಾಡೋಣ ಅಂದರೆ ಅದು ಆಗಲ್ಲ ಇವತ್ತು. ಅರ್ಧ ಗಂಟೆ ಹೊಡೆದಿರೋ ಮಳೆಗೆ ನಮ್ಮ ಗಾಡಿ ಹೊರಗೆ ತೆಗಿತೀವೋ ಇಲ್ಲ ಅನ್ನಂಗೆ ಆಗ್ಬಿಟ್ಟೈತೆ. ಇದು ಮೊದಲೇ ಒಂಥರ ಮೆತ್ತನ ಮಣ್ಣು, ಗಾಡಿ ಏನೋ ಹಾಕ್ಬಿಟ್ಟಿದ್ದೀವಿ. ಅನ್ಲೋಡ್ ಪಟ ಪಟ ಮಾಡಿಸ್ಕೊಂಡು ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ನೋಡಿ ಎಷ್ಟು ನೀರು ನಿಂತಿದಾವಂತ. ಹೋಗುತ್ತಬ್ರ ಗಾಡಿ ಹೊರಕ್ಕೆ? ಖಾಲಿ ಗಾಡಿ ಆದರೂ ಹೋಗುತ್ತೆ, ಖಾಲಿ ಆಗಿಲ್ಲ ಅಂದರೆ ಇಲ್ಲ. ಇಲ್ಲಿಗೆ ನಾವು ಬಂದಿದ್ದು ಬಂದು ಮಧ್ಯಾಹ್ನ 2 ಗಂಟೆಗೆ, ಖಾಲಿ ಆಗಿದ್ದು ಬಂದು ಸಾಯಂಕಾಲ 7:30ಗೆ. ಲೋಡಿಂಗ್ ಇನ್ನೇನು ಸೆಟ್ ಆಗಿಲ್ಲ, ನೋಡ್ಬೇಕು ಏನಾಗುತ್ತೆ ಏನೋ ಅಂತ. ಇವಾಗ ಆಲ್ಮೋಸ್ಟ್ ಅಲ್ಲಿ ಖಾಲಿ ಆಯ್ತು, ಸ್ವಲ್ಪ ಐತೆ. ಖಾಲಿ ಮಾಡಿಕೊಂಡು ಇವಾಗ ಇಲ್ಲಿಂದ ಎಲ್ಲಿಗೆ ಹೋಗೋದೇನಂತ ಆಮೇಲೆ ಅಪ್ಡೇಟ್ ಮಾಡ್ತೀವಿ ಬನ್ನಿ. ಗಾಡಿನೆಲ್ಲ ಖಾಲಿ ಮಾಡಿಕೊಂಡು ಬಂದಿದ್ದಾಯಿತು. ಟೈಮ್ ಬಂದು 8 ಗಂಟೆ. ಇಲ್ಲೇ ಬ್ಯಾಕ್ ಸೈಡ್ ಖಾಲಿ ಆಗಿದೆ ಗೋಡನ್ ಕಡೆ. ಇವಾಗ ಗಾಡಿ ಎತ್ಕೊಂಡು ಎಲ್ಲ ಪಾರ್ಕಿಂಗ್ ಮಾಡ್ಕೊಂಡು ಮಲ್ಕೊಬೇಕು, ನಾಳೆ ನೋಡ್ಕೊಬೇಕು ಲೋಡಿಂಗ್. ಇವತ್ತು ಯಾವುದು ಇಲ್ಲ, ಸೆಟ್ ಆಗಿಲ್ಲ. ಹಾಗಾಗಿ ಸದ್ಯಕ್ಕೆ ಇವತ್ತು ಲೋಡಿಂಗ್ ಏನು ಸೆಟ್ ಆಗಲಿಲ್ಲ. ನಮ್ಮ ದುರಾದೃಷ್ಟವಶ ಒಂದು ಅರ್ಧ ಗಂಟೆ ಮುಂಚೆ ಫೋನ್ ಮಾಡಿದ್ರೆ ನಮ್ಮ ಗಾಡಿ ಇವತ್ತು ಲೋಡ್ ಆಗಿಬಿಡೋದು ರಿಟರ್ನು ಕೊಲ್ಲಾಪುರ ಆ ಕಡೆ ಒಂದು ಊರಿಗೆ, ಹಳ್ಳಿ ಯಾವ ಊರು ಅದು, ಊರ ಹೆಸರಲ್ಲ, ಇಸ್ಲಾಂಪುರ್ಗೆ. ನಾವೇನಪ್ಪ ಮಾಡಿದ್ವಿ ಅಂದರೆ ಖಾಲಿ ಮಾಡಿ ನೆಗ್ಲೆಕ್ಟ್ ಮಾಡಿದ್ವಿ. ಗಾಡಿ ಹಾಕೊಂಡ್ಬಿಟ್ಟಿರ್ತಾರೆ ಬಿಡು, ಇಷ್ಟೊತ್ತಿನಾಗ ಇನ್ನೇನು ಮಾಡೋದು, ಬೆಳಿಗ್ಗೆ ಮಾಡೋದಾಯ್ತು ಅಂತ ನಾವು ನೆಗ್ಲೆಕ್ಟ್ ಮಾಡಿದ್ವಿ. ನೋಡೋಣ ಲಾಸ್ಟಿಗೆ ಒಂದು ಕಲ್ಲು ಹೊಡಿಯೋಣ ಅಂತ ಇವಾಗ ಫೋನ್ ಮಾಡಿದ್ರೆ, ಒಂದು 10 ನಿಮಿಷ ಮುಂಚೆ ಫೋನ್ ಮಾಡಿದ್ರೆ ಗಾಡಿ ಹಾಕ್ತಿದ್ನಪ್ಪ, ಇವಾಗ ಹಾಕೊಂಬಿಟ್ಟೆ ಬೇರೆ ಗಾಡಿ ಅಂದರು. ಏನೂ ಮಾಡೋಂಗಿಲ್ಲ ಶರದ್ ಬ್ರೋ, ನಮ್ಗೆ ಅದೃಷ್ಟ ಇಲ್ಲ ಇವತ್ತು ಅಷ್ಟೇ.
ನಾನು ಹೇಳ್ದೆ ಫೋನ್ ಮಾಡಿದ್ದೀರಿ ಸರ್, ಲೋಡ್ ಆಗಿರೋದು.
ಹೌದು, ನಂದೇ ತಪ್ಪು, ನಾನೇ ಮಾಡಿದ ತಪ್ಪು. ಏನು ಮಾಡ್ತಾರೆ, ಏನು ಮಾಡೋಂಗಿಲ್ಲ, ರೆಸ್ಟ್ ಇವತ್ತು ಅಷ್ಟೇ.